ಏನು ಕಡಿಮೆ ಆಗಿದೆ ಅಂತಂದರೆ ಇವಾಗ gst ಎಲ್ಲ ಐಟಮು ಕಮ್ಮಿ ಮಾಡಿದ್ದಾರೆ. So Modi has taken a very drastic step. This is because of reflection of American, ಅವ್ರು ಜಾಸ್ತಿ ಮಾಡಿದ್ದಾರೆ ಇಂಪೋರ್ಟ್ ಡ್ಯೂಟಿ, ಅದಕ್ಕೋಸ್ಕರ ಇದು ಅದಕ್ಕೋಸ್ಕರ ಇದು ವಿರುದ್ಧವಾಗಿ ಮಾಡಿರೋದು. ಇದರಿಂದ ಏನಾಗುತ್ತೆ, ಕಾಮನ್ ಮ್ಯಾನ್ಗೆ, ಪರ್ಟಿಕ್ಯುಲರ್ಲಿ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ತುಂಬ ಅನುಕೂಲ ಆಗುತ್ತೆ ಮೇಡಮ್. ಇದು ಜಾರಿಗೆ ಬರೋದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ. ಸೊ ಅದು ಅಷ್ಟು ಬೇಗ ರಿಫ್ಲೆಕ್ಷನ್ ಗೊತ್ತಾಗಲ್ಲ. ಅಟ್ಲೀಸ್ಟ್ ಇನ್ನೊಂದು ಎರಡು ಮೂರು ತಿಂಗಳು ಬೇಕು, ಎರಡು ಮೂರು ತಿಂಗಳು.
ಹಾಲು, ಮೊಸರು, ಬೆಣ್ಣೆ ಇದಕ್ಕೆಲ್ಲ
ಬಟ್ ಏನು ಹಾಲು ಮೊಸರು ಏನು ಜಾಸ್ತಿ ಆಗಲ್ಲ, ಒಂದು ರೂಪಾಯಿ ಎರಡು ರೂಪಾಯಿ ಕಮ್ಮಿ ಆಗ್ಬೋದು, ಕಮ್ಮಿ ಆಗುತ್ತೆ. ಬಟ್ ಎಲ್ಲದಕ್ಕಿಂತ ಬೇರೆ ಐಟಮ್ಗಳು ಬ್ರೆಡ್ಡು ಎಲ್ಲನೂ ಕಮ್ಮಿ ಆಗುತ್ತೆ ಇದೆ. ನಾನೊಂದು ಪ್ಲೇ ಬಟ್ಟೆ ಗೀ ಎಲ್ಲನೂ ಕಮ್ಮಿ ಆಗುತ್ತೆ.
ಬಟ್ಟೆ, ಗೀ.
ಯಾಕಂದರೆ ಹದಿನೆಂಟು ಪರ್ಸೆಂಟ್ ಎರಡೇ ಸ್ಲ್ಯಾಬ್ ಮಾಡೋದು, ಐದು ಪ ಏನು ನಾನು ಹಾಲು ಮೊಸರು ಅಲ್ಲ, ಹಾಲು ಮೊಸರು ಮಿಡ್ಲ್ ಕ್ಲಾಸ್ ತಗೊಳ್ಳೋ ಥರ ಆಲ್ ಪ್ರಾವಿಷನ್ ಐಟಮ್ಸು ಎಲ್ಲನೂ ಕಮ್ಮಿ ಆಗುತ್ತೆ.
ನೀವ್ ಯಾವ್ದು ಜಾಸ್ತಿ ತಗೊಳ್ತೀರಾ?
ಪರ್ಟಿಕ್ಯುಲರ್ ಇದು ರೈತರಿಗೆ ತುಂಬ ಅನುಕೂಲ ಆಗಿದೆ ಮೇಡಮ್. ಯಾಕಂದರೆ ಇನ್ಕ್ಲೂಡಿಂಗ್ ಟ್ರ್ಯಾಕ್ಟರ್, ನಾವು ಅಲ್ಲೋಲ್ಲ ಪೆಸ್ಟಿಸೈಡ್ಸು, ಟ್ರ್ಯಾಕ್ಟ್ರು ಎಲ್ಲನೂ ಕಮ್ಮಿ ಆದರೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. So Modi has taken a very good step ಇದು. ಸೊ ಹಿಂಗಾಗಿ ನಮ್ಮ gst ಇದು. ಆಮೇಲೆ ಮೂರೇ ಸ್ಲ್ಯಾಬ್ ಇರೋದು ಇವಾಗ, ಐದು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಇನ್ನೊಂದು ನಲ್ವತ್ತು ಪರ್ಸೆಂಟ್ ಅದು ನಮ್ಗೆ ಅನುಕೂಲ ಆಗಲ್ಲ, ಬೇಡ ಅದು ಬಿಡಿ.